Okay okay okay. ಇಂಡಸ್ಟ್ರಿಯಲ್ಲಿ ಬಿಗ್ ಸ್ಟಾರ್ ದುನಿಯಾ ವಿಜಯ್ ಅವ್ರ ಬಗ್ಗೆ ಡೈಲಾಗ್ ಹೇಳ್ದೆ ಸ್ಟೋರಿ ಹೇಳಿದ್ರೆ ಚೆನ್ನಾಗಿರಲ್ಲ. ಲೈಫ್ ಹೇಳುತ್ತೆ ಬೀಳುತ್ತೆ, ಸ್ಟಾರ್ ಗಿರಿ ಬರುತ್ತೆ ಹೋಗುತ್ತೆ. ಆದ್ರೆ ಇಲ್ಲಿರೋದು ಸ್ಯಾಂಡಲ್ವುಡ್ ಸಲ್ಗ ದುನಿಯಾದಲ್ಲಿ ಹೆಂಗ್ ಬೇಕಾದ್ರು ಹೆಸರು ಮಾಡ್ತಾನೆ. ಆಕ್ಷನ್ ಮಾಡಕ್ಕೂ ರೆಡಿ, ಆಕ್ಷನ್ ಮಾಡ್ಸಕ್ಕೂ ರೆಡಿ, ಎತ್ತಕ್ಕಾಗಲ್ಲ ಜಿಬ್ರ. ಲ್ಯಾಂಡ್ ಲಾರ್ಡ್ ಬ್ಲಾಕ್ ಕೋಬ್ರಾ ಅಂದ್ರೆ ಇಷ್ಟು ಜನ ಮಲ್ಲಿಗೆ ಹೂ ಮುಡ್ಕೊಂಡ್ ಬಂದ್ರೆ ರಚಿತಾ ರಾಮ್ ನೋಡಿದ್ರೆ, ಫಸ್ಟ್ ಟೈಮ್ ಮಚ್ಚಿಟ್ಕೊಂಡ್ ಬಂದ್ರ ರಚಿತಾ ರಾಮ್ ನೋಡಿದ್ರೆ ನಟನೆಯಲ್ಲಿ ಅವ್ರ ನಾಯಕರ ಈ ಸಿನಿಮಾದಲ್ಲಿ ಆಕ್ಷನ್ ಮಾಡಿದ್ರೆ ಭಯಂಕರ. ಹಳ್ಳಿ ಪಾತ್ರದಲ್ಲಿ ಅವ್ರ ಆಕ್ಟಿಂಗ್ 100 100 ಸಾರು. ಇಂಡಸ್ಟ್ರಿಗೆ ಒಬ್ರ ಲೇಡೀಸ್ ಸೂಪರ್ ಸ್ಟಾರ್ ಸರ್. ಕನ್ನಡದಲ್ಲಿ ಕ್ಲಾಸ್ ಆಗಿ ನೋಡ್ತಾ ಇದ್ದಾರೆ ರಚಿತಾ ರಾಮ್ನ, ಫಸ್ಟ್ ಟೈಮ್ ಮಾಸ್ ಆಗಿ ನೋಡ್ತಾ ಇದ್ರೆ ಅವ್ರಿಗೋಸ್ಕರ ಈ ಸಿನಿಮಾ ನೋಡಕ್ ಬಂದೆ. ಇನ್ನು ಸಿನಿಮಾ ಬಗ್ಗೆ ಮತ್ತೆ ನಮ್ಮ Raj B Shetty ಹೇಳ್ಬೇಕು ಸರ್, ಮೈಯಲ್ಲಿ 30 ಕೆಜಿ ಮಟನ್ ಇಲ್ಲ ಏನ್ ಸರ್ ಆ ಲೆವೆಲ್ಗೆ ವಿಲನ್ ಆಕ್ಷನ್ ಮಾಡಿದ್ರೆ ಅಪ್ಪ ಅಪ್ಪ ಈ ಕಡೆ ಕಾಮಿಡಿಗೂ ಸೆಟ್ ಆಗ್ತಾರೆ, ವಿಲನ್ಗೂ ಸೆಟ್ ಆಗ್ತಾರೆ, ಹೀರೋಗೂ ಸೆಟ್ ಆಗ್ತಾರೆ. Raj B Shetty ಅವರ ಎಲ್ಲಿ ಇಷ್ಟು ದಿವಸ ಓಕೆನಾ? ಇನ್ನು ಈ ಸಿನಿಮಾದಲ್ಲಿ father sentiment, mother sentiment, lover sentiment, wife sentiment, life sentiment, all in one total sentiment ಇಟ್ಟವ್ರೆ. ಕಾಟೇರ ಕಾಂತಾರ ತರ ಒಂದು ಮಣ್ಣಿಗಾಗಿ ಮತ್ತು ಜನಪರವಾಗಿ ಇರುವಂತ ಸಿನಿಮಾ ಸಖತ್ತಾಗಿದೆ. ಒಳ್ಳೆ ಆಕ್ಷನ್ ಮಾಡಿದ್ರೆ ಎಲ್ಲ ಒಂದ್ ಕಡೆ ಹಳ್ಳಿ ನೇಚರ್ ಕಳೆದೋಗ್ತಿದೆ. ಅದನ್ನ ಮತ್ತೊಮ್ಮೆ ನೋಡೋ ಕೆಲಸ ಮಾಡಿದ್ರೆ ನಮ್ಮ ಮಂಡ್ಯದಿಂದ ಇಂಡಿಯಾವರೆಗೂ ಸಿನಿಮಾ ನೋಡೋಂಥದ್ದು. ಕೋಲಾರ ಸ್ಟೋರಿನ KGF ಯಶ್ ಎತ್ಕೊಂಡ್ರು, ಈಗ ಮತ್ತೆ ಕೋಲಾರ ಸ್ಟೋರಿ ಮಾಡಿದ್ರೆ ಸಖತ್ತಾಗಿದೆ. ಕೋಪ ಬಂದ್ರೆ ಸುಮ್ಮನಿದ್ರೆ ರಾಜಯ್ಯ, ಕೋಪ ಬಂದ್ರೆ ಒಳ್ಳೆ ರಜಯ್ಯ. ಜೈ ದುನಿಯಾ ವಿಜಯ್.
Thank you.